ಬೆಂಗಳೂರು ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಗಾಣಿಗ ಅಭಿವೃದ್ಧಿ ನಿಗಮ ಮಂಡಳಿಯ ಅನುಷ್ಠಾನ, ನೋಂದಣಿ ಹಾಗೂ ಅಧಿಕೃತ ಕಚೇರಿ ಮತ್ತು ಹೆಚ್ಚಿನ ಅನುದಾನದ ಬೇಡಿಕೆಗಾಗಿ ಗಾಣಿಗ ಸಮಾಜದವರು ಹೋರಾಟ ಮಾಡುತ್ತಿದ್ದ ಸ್ಥಳಕ್ಕೆ ಸರ್ಕಾರದ ಪರವಾಗಿ ಹಿಂದುಳಿದ ವರ್ಗ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶ್ರೀ ಶಿವರಾಜ್ ತಂಗಡಗಿ ಮತ್ತು ನವಲಗುಂದ ಕ್ಷೇತ್ರದ ಶಾಸಕರಾದ ಎನ್ ಎಚ್ ಕೋನರೆಡ್ಡಿ ಭೇಟಿ ನೀಡಿ ಗಾಣಿಗ ಸಮಾಜದ ಬೇಡಿಕೆಯನ್ನು ಪೂರೈಸುವುದಕ್ಕಾಗಿ ಬಜೆಟ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚಿನ ಅನುದಾನವನ್ನು ನೀಡುವಂತೆ ನಾನು ಹಾಗೂ ಸಚಿವರು ವಿನಂತಿಸಿಕೊಳ್ಳುತ್ತೇವೆ ಎಂದು ಶಾಸಕ ಎನ್ ಎಚ್ ಕೋನರೆಡ್ಡಿ ಹೇಳಿದರು. ವರದಿ Parameshwar Tirlapur, news forty three India.
ಆ ಕಾರ್ ಹೋಗ್ಬಿಡ್ತು. ಅಷ್ಟೊತ್ತಿಗೆ ಒಂದು ಕಮ್ಯುನಿಕೇಶನ್ ತಪ್ತಲೆ ತಪ್ಪಿದಾಗ ಒಂದ್ ಮಾತು ಹೇಳ್ತಾನೆ, ತಾವು ಕರ್ನಾಟಕ ಗಾಣಿಗ ಅಭಿವೃದ್ಧಿ ನಿಗಮ ಮಾಡಬೇಕು ಅನ್ನೋಂತ ಏನು ಒತ್ತಾಯ ಮಾಡಿರಿ. ಕಳೆದ ಸರ್ಕಾರದಲ್ಲಿ ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಒಂದು ಆದೇಶ ಮಾತ್ರ ಹೊರಡಿಸಿದ್ರು. ಆದೇಶ ಏನಂದ್ರೆ, ಅದನ್ನ ಈ ಟೀಕೆ ಟಿಪ್ಪಣಿ ಮಾಡಿದ್ರು ಏನು ಅರ್ಥ ಇಲ್ಲ, ಆ ಅರ್ಥಕ್ಕೇನು ಬೆಲೆ ಇಲ್ಲ. ನನ್ ಕೇಳಿದ್ರೆ ಮುಂದೆ ನಾವೇನ್ ಮಾಡ್ಬೇಕು ಅನ್ನುವಂತ ಒತ್ತಾಯವನ್ನ ಮುಖ್ಯಮಂತ್ರಿಗಳಿಗೆ ತಮ್ಮ ಪರವಾಗಿ ಮಾನ್ಯ ಸಚಿವರಿಗೆ ನಾನು ಕೂಡ ಒತ್ತಾಯವನ್ನು ಮಾಡ್ತೇನೆ. ಈ ಗಾಣಿಗ ಸಮಾಜ ತನ್ನದೇ ಆದಂತ ವೃತ್ತಿಯನ್ನ ಮಾಡಿಕೊಂಡು ಕೆಲವು ಜನ ಒಕ್ಕಲ್ತನ, ಕೆಲವು ಜನ ಗಾನ ಇಟ್ಕೊಂಡು, ಹಿಂದೆ ನಾವು ಹಿರಿಯರು ಇರ್ತೀವಲ್ಲ, ಅಡ್ಡಾಗ ಹೋದಾಗ ಗಾಣಿಗರ ಮನೆಗೆ ಎಣ್ಣೆ ತಗೊಂಬಂದಾಗ ನಮ್ಗೆ ಊಟ ಮಾಡ್ಬೇಕು ಅಂತ ಪರಿಸ್ಥಿತಿನೂ ನಾವು ನೋಡಿದವರು. ನಮ್ ಕುಸುಬಿ ಒಯ್ದು ಅವ್ರಿಗೆ ಕೊಡ್ತಿದ್ವಿ, ಶೇಂಗಾ ಒಯ್ದು ಅವ್ರಿಗೆ ಕೊಡ್ತಿದ್ವಿ, ಅವ್ರ ಏನ್ ದುಡ್ಡು ಕೊಡ್ತಿದ್ರು ಆ ರೀತಿಯಾಗಿ ಬದುಕ್ತಕ್ಕಂಥ ಪರಂಪರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದೆ. ಆದ್ಮೇಲೆ ಈಗೇನ್ ಈ ನಿಗಮ ಬೇಕಂತ ಕೇಳಿಲ್ಲ ನೀವು, ನಿಮ್ಗೆ ಅದಕ್ಕೆ ಉಪಯೋಗ ಆಗೋದೇನು? ಈ ಗಾಣಿಗ ಸಮಾಜ ವಿದ್ಯಾಭ್ಯಾಸಕ್ಕೆ ಹಣಕಾಸಿನ ಸೌಲಭ್ಯ, ಗಾಣಿಗ ಸಮಾಜಕ್ಕೆ ಕಲಕಸುಬು ಪ್ರಾರಂಭ ಮಾಡಕ್ಕೆ ಗಾಣಿಗ ಉದ್ಯಮಕ್ಕೆ ಇದು ಮಾಡುದು, ಕೆಲವು ಗಂಗಾ ಕಲ್ಯಾಣ ಯೋಜನೆ ಹಂತಂತ ಹೇಳಿ ಬೇರೆ ಬೇರೆ ಯೋಜನೆ ಎಲ್ಲ ನಿಮ್ಮ ಸಮಾಜಕ್ಕೆ ಕೊಟ್ಬಿಟ್ಟಿವಿ ನಾವೆಲ್ಲ. ಈಗ ಏನು ಇದ್ದ ಉಳಿದ ನಿಗಮದಲ್ಲಿ ಇದ್ದದ್ದು ತೆಗೆದ ಗಾಣಿಗೆ ಬಾ ಇಲ್ಲ ಬ್ರದರ್, ಮುಂದ್ ಬಾ, ನಿಮ್ಮ ನಿಂತ್ರಂಗ ಕೆಲವು ವಿಚಾರಗಳಲ್ಲಿ ನಾವು ಸಹಾಯ ಮಾಡಿರ್ಬೋದು. ಆದ್ರೆ ನಿಮಗೇನು ಇಂಡಿಪೆಂಡೆಂಟ್ ಒಂದು ನಿಗಮ ಇರ್ಬೇಕು ಅನ್ನುವಂತ ನಿಮ್ಮ ಹಕ್ಕು ಒತ್ತಾಯ ಇದೆ. ನಿಮ್ಮ ಹಕ್ಕು ಹಕ್ಕು ಒತ್ತಾಯಕ್ಕೆ ನಮ್ಮ ಸಂಪೂರ್ಣವಾದಂತಹ ಬೆಂಬಲ ಇದೆ. ಆ ಬೆಂಬಲದ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತಹ ಡ್ಯೂಟಿ ನಾವು ನೂರಕ್ಕೆ ನೂರ ಒಂದ್ ಮಾಡ್ತೇವೆ. ಆದ್ರೆ ಈ ವರ್ಷ ಈಗ ಬರ್ತಕ್ಕಂಥ ಇದೇ ಹದಿನಾರನೇ ತಾರೀಕಿಗೆ ಆಗ್ಬೇಕು ಅನ್ನುವಂತ ಬೇಡಿಕೆ ನಿಮ್ದಿದೆ. ಇದೇ ಬಜೆಟ್ ನಾಗ ಘೋಷಣೆ ಮಾಡಬೇಕಾಗಿಲ್ಲ ಯಾಕಣ್ಣ ಹಾಗೆ ಓವರ್ ಆಗಿ ಮಾಡಿದ್ರು ಆಗುತ್ತೆ. ಅದಕ್ಕೆ ನಾನು ಸಚಿವರು ಸ್ವಲ್ಪ ಆಕ್ಟಿವ್ ಅದಾರ, ಸ್ವಲ್ಪ ಏನು ಮಾತು ಕೊಟ್ರು ಮಾಡುವಂತ ಅದಾರ. ಹಂಗೆ ನಮ್ಗೆ ಬಹಳ ವಿಶ್ವಾಸ ಐತಿ. ನಾನು ಮಾನ್ಯ ಮುಖ್ಯಮಂತ್ರಿಗಳು ನಾವು ನೀವು ಕೂಡ ಸ್ವಲ್ಪ ನಮ್ಮ ಗಾಣಿಗರ ಸಮಾಜದ ಪರವಾಗಿ ಹಕ್ಕೊತ್ತಾಯವನ್ನ ಮಾಡೋಣ. ಮುಖ್ಯಮಂತ್ರಿಗಳು ವಿಶೇಷವಾಗಿ ಹಿಂದುಳಿದ ವರ್ಗದ ಜನರು ಇರ್ಬೋದು, ಮುಂದುವರೆದ ಜಾತ್ಯತೀತವಾಗಿರ್ತಕ್ಕಂಥ ಒಬ್ಬ ನಾಯಕ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಆ ರೀತಿಯಾಗಿ ತೀರ್ಮಾನ ತಗೊಳ್ತಕ್ಕಂಥ ಒಂದು ವ್ಯವಸ್ಥೆ ಇದ್ದಾಗ ನನಗೂ ಕೂಡ ಆತ್ಮವಿಶ್ವಾಸ ಇದೆ. ನಿಮ್ ಪರವಾಗಿ ವಕಾಲತ್ತು ವಹಿಸಲಿಕ್ಕೆ ನಾನು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತೇನೆ ಅನ್ನುವಂತ ಮಾತನ್ನ ಹೇಳಿ, ನಾನು ಹೆಚ್ಚು ಮಾತಾಡೋಕ್ಕಿಂತ ಗೌರವಾನ್ವಿತ ಸಚಿವರು ಮಾತಾಡ್ಲಿ ಅಂತ ಹೇಳಿ ಅವ್ರಿಗೆ ಒತ್ತಾಯ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ. ದಯವಿಟ್ಟು ಮಾಡ್ಬೇಕು, ಇಷ್ಟ ನಾ ಹೇಳ್ತಕ್ಕಂಥದ್ದು.
ಧನ್ಯವಾದಗಳು ಸರ್.